ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಮುಂದುವರಿದ ವರುಣಾರ್ಭಟ. ಚಿಕ್ಕೋಡಿ ಉಪವಿಭಾಗದಲ್ಲಿ 5 ಕೆಳಹಂತದ ಸೇತುವೆ ಜಲಾವೃತ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ವರುಣಾರ್ಭಟ ಮುಂದುವರೆದಿದೆ. ಬೆಳಗಾವಿ ಜಿಲ್ಲೆಯ ಸಪ್ತಪದಿ ನದಿಗಳ ಒಳಹರಿವು ಹೆಚ್ಚಳವಾಗಿದ್ದು, ಬತ್ತಿ ಹೋಗಿದ್ದ ಕೃಷ್ಣಾ, ಮಲಪ್ರಭಾ, ಘಟಪ್ರಭಾ, ವೇದಗಂಗಾ, ದೂಧಗಂಗಾ, ಹಿರಣ್ಣಯ್ಯ ಕೇಶಿ, ಮಾರ್ಕಂಡೇಯ ನದಿಗಳಿಗೆ ಜೀವಕಳೆ ಬಂದಿದೆ. ಕೃಷ್ಣಾ ನದಿಗೆ ಮಹಾರಾಷ್ಟ್ರದಿಂದ 33,000 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ದಿನೇ ದಿನೇ ಕೃಷ್ಣಾ ನದಿ ಒಳಹರಿವು ಏರಿಕೆಯಾಗ್ತಾ ಇದೆ. ಚಿಕ್ಕೋಡಿ ಉಪವಿಭಾಗದಲ್ಲಿ 5 ಕೆಳಹಂತದ ಸೇತುವೆ ಜಲಾವೃತಗೊಂಡಿದ್ದು, ಅಲ್ಲದೆ ನಿಪ್ಪಾಣಿ ತಾಲೂಕಿನಲ್ಲೂ 3 ಸೇತುವೆ ಜಲಾವೃತಗೊಂಡಿದೆ. ಚಿಕ್ಕೋಡಿ ತಾಲೂಕಿನಲ್ಲಿ ಕಲೋಳ ಯಡೂರು, ಮಲಿಕವಾಡ ದತ್ತವಾಡ ಸೇತುವೆ ಜಲಾವೃತಗೊಂಡಿದೆ. ನಿಪ್ಪಾಣಿ ತಾಲೂಕಿನಲ್ಲಿ ಅಕ್ಕೋಳ ಸಿದ್ನಾಳ, ಕುನ್ನೂರು ಸಿದ್ನಾಳ, ಭಾರಾವಡ ಕುನ್ನೂರು ಸೇತುವೆಗಳು ಜಲಾವೃತವಾಗಿದ್ದು, ಎಂದೂ ಸಹ ಬೆಳಗಾವಿ ಟು ಗೋವಾ ರಾಷ್ಟ್ರೀಯ ಹೆದ್ದಾರಿ ಸಂಚಾರ ಬಂದ್ ಆಗಿದೆ. ನದಿ ಪಾತ್ರ ಜನರಿಗೆ ನೀರಿನಲ್ಲಿ ಇಳಿಯದಂತೆ ಜಿಲ್ಲಾಡಳಿತ ಸೂಚನೆ ನೀಡಿದ್ದು, ಸದ್ಯಕ್ಕೆ ಈ ಸೂಚನೆಯನ್ನ ಕಟ್ಟುನಿಟ್ಟಾಗಿ ಪಾಲಿಸುವಂತೆಯೂ ಆದೇಶಿಸಲಾಗಿದೆ.
ಟಿವಿನಾಗ ಕಾಕಾರು ಏನ್
ಅವ್ ನೋಡ್ರಿ, ಹುಚ್ಚ ನೋಡ್ರಿ.
ಇನ್ನೊಂದ್ರ ಹೊಡೆದಾರ ಒಳಗೆ ಹೋಗಿದ್ದಿಲ್ಲ ಇನ್ನೊಂದ್ ಕಡ.
ಅದನ್ನ.
ಅವ ಇನ್ನು.
ತೆಗದ್ ಇಟ್ಟಿಲ್ರಣ್ಣ.
ಏ ಮುಂದೆ ಹೋಗಿದ್ಯಾ? ಏ ಏ.